ಚಾಮರಾಜನಗರದಲ್ಲಿ ಮತ್ತೆ 2 ಹುಲಿ ಸಾವಾಗಿದೆ. ಇನ್ನ ಕಿರುಬನ ಕಲ್ಲುಗುಡ್ಡ ಸಮೀಪ ಕಳೇಬರಹ ಕೂಡ ಪತ್ತೆಯಾಗಿದೆ. ಚಾಮರಾಜನಗರದಲ್ಲಿ ಮತ್ತೆ 2 ಹುಲಿಗಳ ಸಾವಾಗಿರುವಂಥದ್ದು. ಕಿರುಬನ ಕಲ್ಲುಗುಡ್ಡ ಸಮೀಪ ಹುಲಿಗಳ ಕಳೇಬರ ಪತ್ತೆಯಾಗಿದೆ. ಹನೂರು ವ್ಯಾಪ್ತಿಯ ಹೂಳೆ ಮೂರ್ದಟ್ಟಿ ಗುಡ್ಡ ಇನ್ನ ಈ ಹುಲಿ ಮರಿಗಳು ಹಸಿವಿನಿಂದ ಮೃತಪಟ್ಟಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. 10 ದಿನದ ಹಿಂದೆ ಒಂದು ಹೆಣ್ಣು ಒಂದು ಗಂಡು ಹುಲಿ ಸಾವನ್ನಪ್ಪಿದೆ. ಅದರ ಕಳೆಬರ ಪತ್ತೆಯಾಗಿರುವಂಥದ್ದು. ಸಿಬ್ಬಂದಿ ಗಸ್ತು ತಿರುಗ್ತಾ ಇದ್ರು. ಗಸ್ತು ತಿರುಗುತ್ತಿದ್ದಂತಹ ವೇಳೆಯಲ್ಲಿ ಕಳೆಬರ ಪತ್ತೆಯಾಗಿದೆ. ಇನ್ನ ಮರಿಗಳು ತಾಯಿಯಿಂದ ಬೇರ್ಪಟ್ಟು ಸಾವನ್ನಪ್ಪಿರಬಹುದು ಎನ್ನುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಇನ್ನ ಮರಿ ಹುಲಿಗಳ ಮರಣೋತ್ತರ ಪರೀಕ್ಷೆ ಮುಕ್ತಾಯವಾಗಿದೆ. ಹಸಿವಿನಿಂದ ಬಳಲಿ ಮೃತಪಟ್ಟಿವೆ ಅಂತ ವರದಿಯಲ್ಲಿ ಉಲ್ಲೇಖ ಕೂಡ ಆಗಿರುವಂಥದ್ದು. ಜೂನ್ 26ನೇ ತಾರೀಕು ವಿಷವಿಟ್ಟು ಈಗಾಗಲೇ ಈ ಹಿಂದೆ ನೋಡ್ತಾ ಹೋಗೋದಾದ್ರೆ 5 ಹುಲಿಗಳ ಹತ್ಯೆಯನ್ನ ಗೈದಿದ್ರು ದುರುಳರು. ಇನ್ನ ಘಟನೆ ಮಾಸುವ ಮುನ್ನವೇ ಮತ್ತೆ 2 ಹುಲಿಗಳ ಸಾವಾಗಿರುವಂಥದ್ದು. ಆದ್ರೆ ಇದು ಹಸಿವಿನಿಂದ ಮೃತಪಟ್ಟಿರ್ತಕ್ಕಂಥ ಹುಲಿಗಳ ಒಂದು ಕಳೇಬರ ಪತ್ತೆಯಾಗಿರುವಂಥದ್ದು ಸಿಬ್ಬಂದಿಗಳು ಗಸ್ತು ತಿರುಗುವಾಗ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಒಂದು ಗಂಡು ಹುಲಿ ಹಾಗೆ ಒಂದು ಹೆಣ್ಣು ಹುಲಿ ಎರಡೂ ಕೂಡ ತಾಯಿಯಿಂದ ಬೇರ್ಪಟ್ಟು ಸಾವನ್ನಪ್ಪಿರುವಂತಹ ಘಟನೆ ನಡೆದಿರುವಂಥದ್ದು. ಹನೂರು ವ್ಯಾಪ್ತಿಯ ಕಿರುಬನ ಕಲ್ಲುಗುಡ್ಡ ಸಮೀಪದಲ್ಲಿ 2 ಹುಲಿಗಳ ಒಂದು ಕಳೇಬರ ಪತ್ತೆಯಾಗಿದೆ. ಇನ್ನ ಈ ಕುರಿತಂತೆ ಮರಣೋತ್ತರ ಪರೀಕ್ಷೆಯನ್ನ ಕೂಡ ಮಾಡಲಾಯಿತು. ಮರಣೋತ್ತರ ಪರೀಕ್ಷೆಯಲ್ಲಿ ಹಸಿವಿನಿಂದ ಬಳಲಿ ಬಳಲಿ ಮೃತಪಟ್ಟಿವೆ ಅಂತ ವರದಿಯನ್ನ ಕೂಡ ಮಾಡಲಾಗಿದೆ. ಅಂದ್ರೆ ಆ ವರದಿಯಲ್ಲಿ ಉಲ್ಲೇಖ ಕೂಡ ಮಾಡಲಾಗಿದೆ.